ಬೆಂಗಳೂರು ತಾಯಿಯ ಗರ್ಭ. ಸ್ನೇಹಿತರೆ, ಕೆಲವೊಮ್ಮೆ ವಿಷಯಗಳನ್ನು ಜ್ಞಾನದ ಮೂಲಕ ಹೇಳಿದರೆ ಇನ್ನು ಕೆಲವನ್ನ ಭಾವನೆಗಳ ಮೂಲಕ ಹೇಳಬಹುದು. ನಮ್ಮೂರು ಈ ಬೆಂಗಳೂರು ರಾಜಧಾನಿ, ಸಿಲಿಕಾನ್ ಸಿಟಿ ಎಂದೇ ವರ್ಲ್ಡ್ ಫೇಮಸ್. ಆದರೆ ನಾವು ಬದುಕನ್ನು ಕಟ್ಟಿಕೊಟ್ಟ ಈ ಊರನ್ನು ಮನ್ಸಾರೆ ತಾಯಿಯ ಗರ್ಭ ಅಂದರೆ ತಪ್ಪೇನು? ಬನ್ನಿ, ಬೆಂಗಳೂರಿನಲ್ಲಿ ಜೀವನ ರೂಪಿಸಿಕೊಂಡ ನನ್ನ ಜನತೆ ಪ್ರತಿನಿಧಿಯಾಗಿ ಕೆಲವು ಮಾತನ್ನು ನಾನೀಗ ಹೇಳಲೇಬೇಕಿದೆ. ಬೆಂಗಳೂರು ಕೆಲಸ ಹುಡುಕಿಕೊಂಡು ಬಂದ ಅದೆಷ್ಟೋ ಜನ ಸೂರನ್ನು ಕಟ್ಟಿಕೊಂಡು ಅಥವಾ ತನ್ನೂರಿನಲ್ಲಿರುವ ತನ್ನವರಿಗಾಗಿ ದುಡಿದು ಜವಾಬ್ದಾರಿ ನಿಭಾಯಿಸಿಕೊಂಡು ಹೋಗಲು ಭರವಸೆಯಾಗಿ ನಿಂತಿದೆ. ಇನ್ನು ಓದು ಅಂತ ಬಂದಾಗ ಅದೆಷ್ಟೋ ವಿದ್ಯಾರ್ಥಿಗಳಿಗೆ ಪಿ ಜಿ ಒದಗಿಸುವ ಮೂಲಕ ಸಂಪೂರ್ಣ ಬೆಂಗಳೂರು ಒಂಥರ ಹಾಸ್ಟೆಲ್ ಆಗಿದೆ ಅಂದರೆ ನೀವೇನಂತೀರಾ? ನಿಮಗೆ ಗೊತ್ತಿದೆ, ಕೆಲವು ಊರುಗಳಲ್ಲಿ ಸಾರಿಗೆ ವ್ಯವಸ್ಥೆಯೇ ಇರೋದಿಲ್ಲ. ಇನ್ನು ಕೆಲವು ಕಡೆಯಂತೂ ಎಲ್ಲ ವ್ಯವಸ್ಥೆಗಳಿದ್ರೂ ನಮಗೆ ಬೇಕಾದ ಸಮಯದಲ್ಲಿ ಅವುಗಳು ದಕ್ಕೋದಿಲ್ಲ. ಹತ್ತು ಗಂಟೆಗೆ ಊರಿಗೆ ಊರೇ ಮಲಗುವ ವೇಳೆ ಬೆಂಗಳೂರಿನಲ್ಲಿ ಮಧ್ಯರಾತ್ರಿಯ ವೇಳೆಯೂ ಸೇಫ್ ಆಗಿ ಮನೆ ತಲುಪಿಸೋಕೆ ಅದೆಷ್ಟೋ ವಾಹನಗಳು ಸಿದ್ಧವಾಗಿ ನಿಂತಿರುತ್ತೆ. ಸವಾಲ್ ಹಾಕಿ ಹೇಳ್ತೀನಿ, ಬೆಂಗಳೂರಿನ ಥರ ಓಲಾ ಊಬರ್ನಂಥ ವ್ಯವಸ್ಥೆ ಬೇರೆ ಎಲ್ಲಿ ಸಿಗೋಕೆ ಸಾಧ್ಯ? ಟ್ರಾಫಿಕ್ ಅಂದರೆ ಬೆಂಗಳೂರು ಅಂತ ಕೈ ತೋರಿಸೋರಿಗೆ ಕೈ ಹಿಡಿದು ಎಳ್ಕೊಂಬಂದು ತೋರಿಸಿ ನಮ್ಮ ಆಧುನಿಕತೆಯತ್ತ ಮುಂದುವರೆದ ಮೆಟ್ರೋ ವ್ಯವಸ್ಥೆನ. ಎಲ್ಲರೂ ಬಾಳೋದು ಹೊಟ್ಟೆಗಾಗಿ, ಗೇಣು ಬಟ್ಟೆಗಾಗಿ ಅಂತಾರೆ. ಬಟ್ಟೆ ಬಿಟ್ಬಿಡಿ, ಹೊಟ್ಟೆಪಾಡಿನ ಕಡೆ ನೋಡೋಣ. ತಾಯಿ ಅಣ್ಣಮ್ಮ ನೆಲೆಸಿರುವ ಬೆಂಗಳೂರು ಅನ್ನ ಪಾತ್ರೆಯೇ ಸರಿ. ಯಾರೇ ಆಗಲಿ, ಯಾವ ಊರಿನವರೇ ಆಗಲಿ, ಬಡವನೇ ಆಗಲಿ ಶ್ರೀಮಂತನೇ ಆಗಲಿ, ಹಗಲೇ ಆಗಲಿ ಮಧ್ಯರಾತ್ರಿನೇ ಆಗಲಿ, ನೋಟ ಸಾಗುವ ದೂರದಷ್ಟೇ ಹತ್ತಿರದಲ್ಲಿ ಅಲ್ಲಲ್ಲೇ ಹೋಟೆಲುಗಳು, ತಳ್ಳೋ ಗಾಡಿಗಳು. ಅಬ್ಬಾ, ಹಸಿದವರಿಗೆ ಹೊಟ್ಟೆ ತುಂಬುತ್ತೆ, ಕೆಲಸ ಅರಸಿ ಬಂದೋರಿಗೆ ಗಲ್ಲ ಪೆಟ್ಟಿಗೆಯೂ ತುಂಬುತ್ತೆ. ಇನ್ನು ಬೆಂಗಳೂರಿಗೆ ಬೆಂದಕಾಳೂರು ಅಂತಾರೆ ಯಾಕೆ ಗೊತ್ತಾ? ನಮ್ಮ ಹೆಬ್ಬಾಳದ ಸಮೀಪವಿರುವ ಕೊಡುಗೆಹಳ್ಳಿ ಎಂಬ ಗ್ರಾಮದಲ್ಲಿ ಹಿಂದೆ ದಟ್ಟ ಅರಣ್ಯವಿತ್ತಂತೆ. ಹೊಯ್ಸಳರ ದೊರೆ ಬಳ್ಳಾಳ ಕಾಡಿಗೆ ಬೇಟೆಗೆ ಬಂದಾಗ ದಟ್ಟ ಕಾಡಿನಲ್ಲಿ ದಾರಿ ತಪ್ಪಿ ಹಸಿವು ಬಾಯಾರಿಕೆಯಿಂದ ಪರಿತಪಿಸುತ್ತಿದ್ದನಂತೆ. ಆ ಸಮಯದಲ್ಲಿ ಒಂದು ಗುಡಿಸಲಿನಲ್ಲಿದ್ದ ಅಜ್ಜಿ ಮನೆಯಲ್ಲಿದ್ದ ಬೆಂದ ಕಾಳುಗಳನ್ನು ಮತ್ತು ನೀರನ್ನು ಕೊಟ್ಟು ಆತನಿಗೆ ಉಪಚರಿಸುತ್ತಾಳೆ. ಅಂದಿನಿಂದ ಈ ಊರು ಬೆಂದ ಕಾಳೂರಾಯಿತು. ಎಷ್ಟು ಚಂದ ಅಲ್ವಾ?
ಏನೇ ಆಗಲಿ, ಒಟ್ಟಿನಲ್ಲಿ ಹೇಗೆ ಹೇಳಿದ್ರೂ ಊರು ಅನ್ನೋ ದೃಷ್ಟಿಯಲ್ಲಿ ಹೇಳೋದಾದರೆ ಬೆಂಗಳೂರು ಹೆಮ್ಮೆ ಅನಿಸುತ್ತೆ. ಇನ್ನು ಜೀವನ ಕಟ್ಟಿಕೊಟ್ಟ ನಮ್ಮ ನೆಲ ನಮ್ಮಮ್ಮ ಅನಿಸುತ್ತೆ. ಈಗ ಹೇಳ್ತೀನಿ ಕೇಳಿ, ಬೆಂಗಳೂರು ನಿಜವಾಗಿಯೂ ತಾಯಿ ಗರ್ಭ.
K A Kannada news, ನಮ್ಮ ಕನ್ನಡಿಗರ ಧ್ವನಿ.